ನಮಸ್ಕಾರ ವೀಕ್ಷಕರೇ, ಇವತ್ತು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮನೇಲಿರುವಂಥ ಸೊಸೈಟಿ ಅಕ್ಕಿನ ಬಳಸ್ಕೊಂಡು ಅಕ್ಕಿ ಪಾಯಸ ಮಾಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನಿಮ್ಮ ಒಂದು ಸಬ್ಸ್ಕ್ರೈಬಿಂದ ನಾನು ಇನ್ನೂ ಹೆಚ್ಚಿನ ವೀಡಿಯೋಸು ಅಪ್ಲೋಡ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಮೊದಲಿಗೆ ನಾನು ಒಂದು ನೂರು ಗ್ರಾಮು ಅಕ್ಕಿ ತಗೊಂಡಿದ್ದೀನಿ, ಸೊಸೈಟಿ ಅಕ್ಕಿ. ಒಂದು ಹದಿನೈದು ಬಾದಾಮಿ ಹಾಕೋತಾ ಇದ್ದೀನಿ. ಇದನ್ನ ಒಂದು ಐದು ನಿಮಿಷ ಚೆನ್ನಾಗಿ ಕೆಂಪು ಆಗೋ ಥರ ಹುರ್ಕೋಬೇಕಾಗುತ್ತೆ. ನಾವು ನೀವು ಅಕ್ಕಿನ ಎಷ್ಟು ಚೆನ್ನಾಗಿ ಹುರ್ಕೋತೀರೋ ಅಷ್ಟು ಚೆನ್ನಾಗಿ ಪಾಯಸ ಗಮ್ ಅಂತ ಬರುತ್ತೆ. ಗ್ಯಾಸ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ತಳ ಹೊತ್ಬಿಡುತ್ತೆ, ಇಲ್ಲ ಅಕ್ಕಿ ಬೇಗ ಸೀದೋಗ್ಬಿಡುತ್ತೆ. ನಾವು ಯಾವಾಗಲೂ ಕೈ ಆಡಿಸ್ಕೋತಾನೆ ಇರಬೇಕಾಗುತ್ತೆ. ಒಂದು ಸೆಕೆಂಡ್ ಕೂಡ ಬಿಡಕ್ಕೆ ಹೋಗ್ಬೇಡಿ, ನೀಟಾಗಿ ಕೈ ಆಡಿಸ್ಕೋತಾನೆ ಇರಿ, ಕೆಂಪುಗಾಗಬೇಕು. ನೋಡಿ, ಹುರ್ದಿರೋದು ಎಷ್ಟು ಚೆನ್ನಾಗಿ ಗೊತ್ತಾಗ್ತಾ ಇದೆ. ಆಲೆ ಕೆಂಪು ಬಣ್ಣ ಬಂದಿದೆ. ನೈಂಟಿ ನೈನ್ ಪರ್ಸೆಂಟ್ ಆಲೆ ಹುರ್ದಿದ್ದಾಗಿದೆ ಇದು. ಒಂದೆರಡು ಕಾಳು ಅಕ್ಕಿನ ಬಾಯಿಗೆ ಹಾಕೊಂಡು ನೋಡಿ, ಅದು ಅಕ್ಕಿ ಮೊದಲು ಗಟ್ಟಿ ಇರುತ್ತಲ್ಲ ಆ ಥರ ಇರೋದಿಲ್ಲ, ಅದು ಕರುಮ್ ಕರುಮ್ ಅಂತ ಅನ್ನುತ್ತಲ್ಲ ಅದೇ ಥರನೇ ಅನ್ನುತ್ತೆ. ಆ ಥರ ಆದರೆ ಬೆಂದಿದೆ ಅಂತ. ಇವಾಗ ಹುರ್ದಿದ್ದೆಲ್ಲ ಆದಮೇಲೆ ಒಂದು ಬಟ್ಲಿಗೆ ಅಕ್ಕಿನ ಟ್ರಾನ್ಸ್ಫರ್ ಮಾಡ್ಕೊಬಿಟ್ಟು ನೀರು ಹಾಕೊಂಡು ಚೆನ್ನಾಗಿ ತೊಳೀರಿ. ಇದು ಸೊಸೈಟಿ ಅಕ್ಕಿ ಆಗಿರೋದ್ರಿಂದ ಕಸ ಕಡ್ಡಿ ತುಂಬ ಇರುತ್ತೆ. ಒಂದು ನಾಲ್ಕೈದು ಸಲ ಚೆನ್ನಾಗೆ ತೊಳ್ಕೊಳ್ಳಿ. ಈ ರೆಸಿಪಿನ ಎಲ್ಲರ ಮನೆಯಲ್ಲೂ ಮಾಡ್ಬೋದು. ಒಂದು ಮೂರೇ ಮೂರು ಐಟಮ್ ಇದ್ದರೆ ಸಾಕು. ಸೊಸೈಟಿ ಅಕ್ಕಿ ಅಂತೂ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಅಕ್ಕಿನ ಬಳಸ್ಕೊಂಡು ಆರಾಮಾಗಿ ಒಂದು ಸಿಹಿ ಪದಾರ್ಥ ಮಾಡ್ಕೋಬೋದು. ನೋಡಿ, ಒಂದು ನಾಲ್ಕೈದು ಸಲ ತೊಳೆದಾದ್ಮೇಲೆ ಈ ಥರ ಕಾಣುತ್ತೆ. ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕಾಗುತ್ತೆ ರಾ ಅಕ್ಕಿನ. ಅದಕ್ಕೆ ನೀರು ಎಲ್ಲ ತೆಗೆದ್ಬಿಟ್ಟು ತೊಳೆದಿರೋ ಅಕ್ಕಿ ಮಾತ್ರ ಜಾರಿಗೆ ಹಾಕೊಂಡು ನಾವು ಚೆನ್ನಾಗಿ ರುಬ್ಕೋಬೇಕಾಗುತ್ತೆ. ನೋಡಿ, ಈ ಥರ ಉಡುಡಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಸಣ್ಣಗೆ ರುಬ್ಕೋತಾ ಬನ್ನಿ. ನೋಡಿ, ಈ ಟೆಕ್ಸ್ಚರ್ ಬರಬೇಕು. ಚೆನ್ನಾಗಿ ನೀರು ಹಾಕೊಂಡು ರುಬ್ಕೊಳ್ಳಿ. ಇವಾಗ ನಾನು ಅವಾಗಲೇ ಅಕ್ಕಿ ಹುರ್ಕೊಂಡಿದ್ನಲ್ಲ, ಅದೇ ಬಾಣಲಿ ಇಟ್ಕೊಂಡಿದ್ದೀನಿ. ಅದೇ ಬಾಣಲಿಗೆ ಒಂದೇ ಒಂದು ಸ್ವಲ್ಪ ತುಪ್ಪ, ಒಂದು ಸ್ವಲ್ಪ ಎಣ್ಣೆ ಹಾಕೊಂಡು ಬಾದಾಮಿ ಹೆಚ್ಚಿಟ್ಕೊಂಡ್ರೆ ಬಾದಾಮಿ ಹಾಕೊಂಡಿದ್ದೀನಿ. ಇವಾಗ ನಾವು ರುಬ್ಬಿರೋ ಅಂಥ ಅಕ್ಕಿನ ಹಾಕೊಳ್ಳೋಣ. ನೀವು ಬೇಕಾದರೆ ಮುಂಚೆನೇ ತೆಳ್ಳಗೆ ಮಾಡಿ ಹಾಕ್ಕೊಳ್ಳಿ. ಏನಾದರೂ ಆ ಒಲೆ ಮೇಲೆ ಇಟ್ಟಾಗ ನಿಮಗೆ ಗಟ್ಟಿಯಾಗಿರೋದನ್ನ ತೆಳ್ಳಗೆ ಮಾಡೋಕ್ಕೆ ಬರಲಿಲ್ಲ ಅಂತಂದರೆ ಕೆಳಗಡೆ ಜಾರಲ್ಲೇ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಡೈರೆಕ್ಟಾಗಿ ಹಾಕ್ಕೋಬೋದು. ಈ ಥರ ಹಾಕೊಂಡ್ರೆ ಸ್ವಲ್ಪ ಗಂಟು ಗಂಟು ಇರುತ್ತೆ ಆಗುತ್ತೆ. ಅದನ್ನು ನೀಟಾಗಿ ನೀವು ಗಂಟು ಇಲ್ದಲ್ಲೇ ರೀತಿಯಾಗಿ ನೀವು ಮಾಡ್ಕೋಬೇಕಾಗುತ್ತೆ. ನೀವು ಒಂದು ಸೆಕೆಂಡು ಬಿಡ್ದಂಗೆ ನೀಟಾಗಿ ಕೈ ಆಡಿಸ್ಕೊತಾನೆ ಇರಬೇಕು, ಇಲ್ಲಾಂದರೆ ತಳ ಇಟ್ಕೊಬಿಡುತ್ತೆ. ಒಂದು ಐದು ನಿಮಿಷ ಕೈ ಬಿಡ್ದಂಗೆ ಹಿಂಗೆ ಆಡಿಸ್ಕೊತಾನೆ ಇದ್ರೆ ಪಾಯಸ ಆಗೋಗುತ್ತೆ. ಅವೊಂದು ಸ್ವಲ್ಪ ಹೊತ್ತು ಹಿಂಗೇನಾರು ಬಿಟ್ಬಿಟ್ರಿ ಅಂದರೆ ಗಂಟು ಕುತ್ಕೊಬಿಡುತ್ತೆ. ಆ ಥರ ಗಂಟು ಆಗಬಾರ್ದು.
ನೋಡಿ, ನಾನು ಈ ಥರ ಮಾಡ್ಕೋತಾ ಇದ್ದೀನಲ್ಲ, ನೀವು ಅದೇ ಥರ ಗಂಟನ್ನ ಒಡ್ಕೊಂಡು ಒಡ್ಕೊಂಡು ಈ ಥರ ನೀರು ಥರ ಮಾಡ್ಕೋಬೇಕಾಗುತ್ತೆ. ನೋಡಿ, ಇಷ್ಟು ತೆಳ್ಳಗಿದೆ. ಅದು ಬರ್ತಾ ಬರ್ತಾ ಗಟ್ಟಿ ಆಗ್ತಾ ಬರುತ್ತೆ. ನೀವೆಷ್ಟು ತೆಳ್ಳಗೆ ಮಾಡಿಸೋ ಮುಂದಕ್ಕೆ ಅಷ್ಟೇ ಗಟ್ಟಿ ಆಗುತ್ತೆ. ನಿಮ್ಗೆ ಯಾವ ಟೆಕ್ಸ್ಚರ್ ಬೇಕೋ ಆ ಥರ ಮಾಡ್ಕೊಳ್ಳಿ. ಗಟ್ಟಿಯಾಗಿ ಮಾಡ್ಕೊಂಡ್ರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ, ಇಲ್ಲ ತೆಳ್ಳಗೆ ಬೇಕಾದರೆ ತೆಳ್ಳಗೆ ಮಾಡ್ಕೊಳ್ಳಿ. ನಾನು ನೂರು ಗ್ರಾಮ್ ಅಕ್ಕಿ ತಗೊಂಡಿದ್ದೀನಿ, ಅದಕ್ಕೆ ನೂರು ಗ್ರಾಮ್ ಬೆಲ್ಲ ಹಾಕೋತಾ ಇದ್ದೀನಿ. ಇನ್ನು ಸ್ವೀಟ್ ನೀವು ಜಾಸ್ತಿ ತಿನ್ನೋದಾದರೆ ಸ್ವಲ್ಪ ಸಕ್ಕರೆನೂ ಸಹ ಹಾಕೋಬೋದು. ನೀವು ಸಕ್ಕರೆನಾರ ಹಾಕೋಬೋದು, ಬೆಲ್ಲನಾರ ಹಾಕೋಬೋದು. ಟೇಸ್ಟು ತುಂಬ ಚೆನ್ನಾಗೇ ಬರುತ್ತೆ. ಈ ಪಾಯಸನ ಒಂದ್ಸಲ ನೀವು ಟ್ರೈ ಮಾಡಿ, ಎಷ್ಟು ತುಂಬ ರುಚಿಯಾಗಿ ಬರುತ್ತೆ. ಮನೆಯಲ್ಲೇ ಆರಾಮಾಗಿ ಮಾಡ್ಬೋದು. ಶಾವಿಗೆ ಪಾಯಸ ಅದು ಇದು ಅಂತ ಎಲ್ಲ ತಿಂದಿರ್ತೀರ, ಈ ಥರ ಒಂದ್ಸಲ ಟ್ರೈ ಮಾಡಿ. ಮನೆಯಲ್ಲೇ ಇರೋ ಪದಾರ್ಥ ಬಳಸ್ಕೊಂಡು ಲೋ ಕಾಸ್ಟು, ಅಕ್ಕಿ ಎಲ್ಲ ಮನೆಯಲ್ಲೇ ಇರುತ್ತೆ. ಆರಾಮ್ಸೆ ಮನೇಲಿ ಒಂದು ಹತ್ತು ನಿಮಿಷ ಫ್ರೀ ಮಾಡಿಕೊಂಡ್ರೆ ಹಾಗೆ ಹೋಗುತ್ತೆ ಪಾಯಸ. ನೋಡಿ, ಎಷ್ಟು ಗಟ್ಟಿಯಾಗಿದೆ, ಎಷ್ಟು ತೆಳ್ಳಗಿತ್ತು ಅವಾಗಲೇ, ಇವಾಗ ಎಷ್ಟು ಗಟ್ಟಿಯಾಗಿದೆ. ಇನ್ನೂ ಕಾಯಿಸ್ತಾ ಇದ್ರೆ ಇನ್ನೂ ಗಟ್ಟಿ ಆಗ್ಬಿಡುತ್ತೆ. ಇಷ್ಟೇ ಸಾಕು, ಇಳಿಸ್ಕೊಬಿಡೋಣ. ಗ್ಯಾಸ್ ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಪ್ಲೇಟಿಗೆ ಹಾಕೊಳ್ಳೋಣ. ನೋಡಿ ವೀಕ್ಷಕರೇ, ಒಂದು ಹತ್ತು ನಿಮಿಷ ಟೈಮ್ ಕೊಟ್ಟರೆ ಸಾಕು, ಈ ಥರ ರುಚಿಯಾಗಿರುವಂಥ ಪಾಯಸ ಹಾಗೆ ಹೋಗುತ್ತೆ ಮನೆಯಲ್ಲೇ. ನಾನು ಪಾಯಸದ ಮೇಲೆ ಬೂಂದಿ ಹಾಕೋತಾ ಇದ್ದೀನಿ. ಬೂಂದಿ ಮನೇಲಿತ್ತು, ಯಾವ ಫಂಕ್ಷನಲ್ಲಿ ಕೊಟ್ಟಿದ್ದು, ಅದು ಹಾಕೋತಾ ಇದ್ದೀನಿ. ನೀವೇನಾದ್ರು ಇದ್ರೆ ಹಾಕೋಬೋದು, ಇಲ್ಲಾಂದರೆ ಹಾಗೆ ತಿನ್ಕೋಬೋದು. ಓಕೆ ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.